Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಅಷ್ಟೇ ಮನೆ ಅಂಗಡಿ ಮನೆ ಅಂಗಡಿಯಿಂದ ಮನೆಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಪಾಪು ಇವತ್ತು ರೋಡಲ್ಲಿ ಬರ್ತಾನೆ, ಮಲಗ್ಬಿಟ್ಟವನೇ ನೋಡ್ಬೋದು, ಪೂಜೆ ಹೋಗಿದ್ದಾನೆ. ಸೊ ಇವಾಗ ಸ್ನಾನಕ್ಕೆ ನೀರಿಟ್ಟು ಸ್ನಾನ ಮುಗಿಸಿ ಪೂಜೆ ಮಾಡ್ಕೋಬೇಕು. ಸೊ ಇವತ್ತಿನ ಬ್ಲಾಗ್ಸ್ ಯಾವ ಥರ ಇರುತ್ತೆ ಪೂರ್ತಿ ಬ್ಲಾಗ್ಸ್ ನೋಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ಸೊ ಅಂಜಲಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದಾಳೆ. ಎಲ್ಲ ಕ್ಲೀನಿಂಗ್ ಅವ್ರು ಮಾಡ್ಕೊಂಡು ಅಷ್ಟರಲ್ಲಿ ನಾನು ಈ ಕಡೆ ಪೂಜೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಇವತ್ತಂತೂ ಎರಡು ಮೂರು ದಿವಸದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರೆ ಗುರುವಾರನೋ ಶುಕ್ರವಾರನೋ ಸೊ ಗೊತ್ತಿಲ್ಲ. ಸೊ ಎಲ್ಲ ರಂಗೋಲಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಪ್ಲೇಟ್ ಇಲ್ಲಿ ದೇವ್ರ ಮುಂದೆ ನಾನು ಪ್ಲೇಟ್ ರಂಗೋಲಿನ ಹಾಕ್ಕೊಂಡು ಇನ್ನು ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡೆ, ಸಿಂಪಲಾಗಿ ಪೂಜೆ ಇರುತ್ತೆ. ಸೊ ಶುಕ್ರವಾರ ಪೂಜೆ ಅಂದ್ಕೊತೀನಿ. ಶುಕ್ರವಾರ ಸಂಜೆ ಸಾಯಂಕಾಲ ಇದೇ ರೀತಿ ಪೂಜೆನ ಮಾಡ್ಕೊಂಡಿದ್ದೆ. ಸೊ ಕ್ಲೀನ್ ಅಂತೂ ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಗುರುವಾರ ಮನೇಲಿ ಅಂಗಡಿ ಲೀವ್ ಇರುತ್ತಲ್ಲ, ಆವಾಗ ಎಲ್ಲ ಕ್ಲೀನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಕ್ಲೀನ್ ಮಾಡ್ದಿರ. ಸೊ ಹಾಗೇನೆ ಮೇಲ್ಮೇಲೆ ಎಲ್ಲ ಒರೆಸಿ ಒಣಗಿರೋ ಎಲ್ಲ ತೆಗೆದು ಪೂಜೆನ ಮುಗಿಸಿದ್ದೀನಿ. ಈ ರೀತಿ ಸಿಂಪಲಾಗಿ ಪೂಜೆ. ಸೊ ನೀವು ಯಾವ ಥರ ಮಾಡ್ಕೋತೀರಾ ಅಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ನಾವು ಮಾಡೋವಂಥ ಪೂಜೆ ಹೇಗಿತ್ತು ಅಂಥೇಳಿ ಸೊ ಅದಕ್ಕೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಹೇಗೆ ಅನ್ನಿಸ್ತು ಅಂತೇಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಪೂಜೆ ಎಲ್ಲ ಆದಮೇಲೆ ಅಂಜಲಿ ಹೋಮ್ವರ್ಕ್ ಎಲ್ಲ ಬರೀತಾ ಇದ್ಲು. ಇನ್ನು ಪಾಪು ಕೂಡ ಮಲಗಿಬಿಟ್ಟಿದ್ನಲ್ಲ, ಮತ್ತು ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇವಾಗ ನಮ್ಮ ಮನೆಯವರು ನಮ್ಮ ಮನೆಯವರಿಗೆ ವಿಡಿಯೋಲಿ ಬರ್ತೀನಿ ಅನ್ನೋ ತುಂಬಾ ಖುಷಿ. ಅದನ್ನು ನಾಳೆ ವಿಡಿಯೋ ತಪ್ಪದಿರೇ ನೋಡ್ತಾರೆ. ಸೊ ನಾನು ಬಂದಿದ್ದೀನಿ ಅಂತೇಳಿ, ಬಟ್ ಮಾತಾಡಲ್ಲ ವಿಡಿಯೋ ಅಲ್ಲಿ. ಸೈಲೆಂಟಾಗಿ ವಿಡಿಯೋ ಮಾಡಿದಾಗ ಸೈಲೆಂಟಾಗಿ ನಗ್ತಾ ಇರ್ತಾರೆ. ಸೊ ಈ ಥರ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು ಈ ಕಡೆ ನಾನು ಪೂಜೆ ಎಲ್ಲ ಮುಗಿ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವರು ಕೂಡ ಸಾಂಬಾರೇನೋ ಮಾಡಿಬಿಟ್ಟು ಮತ್ತೆ ಬಂದು ಕೂತ್ಕೊಂಡಿದ್ದಾರೆ. ಎಲ್ಲರೂ ಊಟ ಆದಮೇಲೆ ಮತ್ತೆ ನಾವು ಟೆರೆಸ್ ಮೇಲೆ ಹೋಗಿ, ಇದು ನೆಕ್ಸ್ಟ್ ಡೇ ಬ್ಲಾಗು. ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಬಂದು ಸಂಜೆ ಮನೆಗೆ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಟೀ ಮಾಡಿ ಕುಡಿದು ಬಿಡೋಣ ಅಂಥೇಳಿ ಫಸ್ಟು ನೀರು ಕಾಯೋ ಅಷ್ಟರಲ್ಲಿ ಟೀ ಕುಡಿದ್ಬಿಟ್ಟು ಅಷ್ಟರಲ್ಲಿ ಟೀ ಕುಡಿಯೋ ಅಷ್ಟರಲ್ಲಿ ನೀರು ಬಿಸಿಯಾಗಿರುತ್ತೆ, ಪೂಜೆ ಮಾಡ್ಕೋಬೇಕು, ಲೇಟ್ ಆಗಿಬಿಡತ್ತಲ್ವ. ಬೆಳಿಗ್ಗೆಗೂ ಕೂಡ ನೋಡಿ ಇಷ್ಟೊಂದು ಹಾಲು ಮಿಕ್ಸ್ಕೊಂಡಿದ್ದೀನಿ. ಇಲ್ಲೆಲ್ಲ ಕೇಕ್ ತಿಂತಾವನೆ ಗುಂಡ. ಸೊ ಇವಾಗ ಪಾಬುರ್ ಕಡಲೆ, ಗೋಧಿ ಹಿಟ್ಟು ಮತ್ತು ಅಲಸಂದಿ ತೊಗೊಬಂದಿರೋದು. ಸೊ ಇವಾಗ ಅಡುಗೆ ಮಾಡ್ಕೋಬೇಕು. ಅಂಗಡಿಯಿಂದ ಹೋದ ಕೂಡಲೇ ಪಾಪು ಯೂನಿಫಾರ್ಮಲ್ಲೇ ಇದ್ದ. ಹೆಂಗೋ ನಾನು ಸ್ನಾನಕ್ಕೆ ನೀರು ಇಟ್ಕೊಂಡಿದ್ನಲ್ಲ, ಅವನಿಗೂ ಹಾಗೇನೆ ಬ್ರಷ್ ಮಾಡಿಸೋಣ ಅಂತೇಳಿ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಅವನು ಬ್ರಷ್ ಮಾಡಿಸ್ತಾ ಇದ್ದೆ, ನಾನು ಸ್ನಾನ ಮಾಡ್ತೀನಿ ಅಂತ ಹೇಳ್ದೆ. ಸೊ ಹಾಗಾಗಿ ಅವನಿಗೂ ಸ್ನಾನನ ಮಾಡಿಸಿ ರೆಡಿ ಮಾಡಿಸಿ ಕುಂದರ್ಸಿದ್ದೆ. ಆ ಥರ ರೆಡಿ ಮಾಡಿ ನೀಟಾಗಿ ಮಕ್ಕಳನ್ನ ಕುಂದರ್ಸೋದ್ರಿಂದ ಅವರು ಕೂಡ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ಈ ಥರ ಆಟ ಆಡ್ಕೊಂಡಿರ್ತಾರೆ. ಸೊ ಇಲ್ಲಾಂದರೆ ತುಂಬಾ ಕಿರಿಕಿರಿ ಮಾಡ್ತವೆ ಕೆಲವು ಮಕ್ಕಳು. ಸೊ ಹಾಗಾಗಿ ನಾನು ಫಸ್ಟ್ ಅವನಿಗೆ ಸ್ನಾನನ ಮುಗಿಸಿ ರೆಡಿ ಮಾಡಿ ಕುಂದರ್ಸಿದ್ದೆ. ಗಾಡಿ ಜೊತೆ ಆಟ ಆಡ್ಕೊಂಡಿರ್ತಾನೆ.
ಹಾಗೆ ನಾನು ಕೂಡ ಸ್ನಾನನ ಮುಗಿಸಿ ಇವಾಗ ಶುಕ್ರವಾರ ಇದು ಪೂಜೆ ಮಾಡ್ಕೋತಾ ಇರೋದು. ಸೊ ಹಿಂದಿನ ದಿವಸ ಏನಿದೆ, ನಾನು ಮಂಗಳವಾರನೂ ಯಾವಾಗೂ ಬುಧವಾರನೂ ಪೂಜೆ ಮಾಡ್ಕೊಂಡಿರೋ ವ್ಲಾಗ್ಸು ಎರಡು ಮೂರು ದಿವಸದ ವ್ಲಾಗ್ನ ಸೇರಿ ಅವ್ರು ನಾನು ಅಪ್ಲೋಡ್ ಮಾಡ್ತಾ ಇರೋದು. ಸೊ ಈ ನಡುವೆ ಟೈಮೇ ಆಗ್ತಾಯಿಲ್ಲ ನನಗೆ. ನೈಟ್ ಹತ್ತು ಹನ್ನೊಂದು ಗಂಟೆಗೆ ಹೋಗ್ತೀನಿ, ಹತ್ತು ಗಂಟೆ ಆಗ್ಬಿಡುತ್ತೆ ಅಂಗಡಿಯಿಂದ ಹೋಗ್ತಾ. ಮತ್ತು ಯಾವಾಗ ವಿಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಈ ಥರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಫಸ್ಟು ಪೂಜೆದೆಲ್ಲನೂ ಒಣಗಿರೋ ಹೂವು ಎಲ್ಲನೂ ತೆಗೆದ್ಬಿಟ್ಟು ನಾನು ಹಾಗೆ ಟೆರೆಸ್ ಮೇಲೆ ಕೂಡ ಒಣಗಾಕ್ಬಿಟ್ಟು ಬಂದಿದ್ದೆ. ಸೊ ಅದೆಲ್ಲ ಮಳೆಗೆ ಮೋಸ್ಟ್ಲಿ ಇವತ್ತು ಭಾನುವಾರ ಮಳೆ ಬೀಳ್ತಾಯಿತ್ತು. ಭಾನುವಾರ ಎಡಿಟ್ ಮಾಡ್ತಾಯಿದ್ದೀನಿ ವಿಡಿಯೋನ ನಾನು. ಸೊ ಭಾನುವಾರ ಅಂದರೆ ಮಳೆ ಬಿದ್ದಿದೆ, ಫುಲ್ ಒಣಗೋ ಇದು ಒಣಗೋಗಿತ್ತು ಹಿಂದಿನ ದಿವಸ. ಆದರೆ ಇವತ್ತು ಮತ್ತೆ ನೆಂದೋಯ್ತೇನೋ. ಸೊ ಯಾವಾಗ ಒಣಗಿಸ್ಕೋತೀನೋ, ಬಿಸಿಲುಗಾಲದಲ್ಲೇ ಒಣಗಿಸ್ಬಿಟ್ಟು ಧೂಪ ಮಾಡಿದ್ರೆ ಆಯಿತು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಮತ್ತು ಮನೇಲಿ ಇದೇ ರೀತಿ ಲೂಸ್ ಬಿಡಿ ಹೂವು ತೊಗೊಂಡು ಹೋಗಿದ್ವಿ ಅಂಗಡಿಯಿಂದನೇ. ಇವಾಗ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಹಾಗೆ ದಪ್ಪ ಕಾಬೂರು ಕಡಲೆ ಏನಿರುತ್ತೆ ಅದರದ್ದು ಮಸಾಲೆ ಇಟ್ಟು ಸಾಂಬಾರನ್ನ ಮಾಡಿದ್ವಿ. ಚಪಾತಿ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ವಾಕಿಂಗ್ ಹೋದ್ವಿ. ಇವಾಗ ಇವಾಗ ಒಂದು ಹೊಸ ರೂಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ವಿ. ನಾನು, ಚೇತು, ಪಾಪು ಮೂರು ಜನನೂ ನಾವು ವಾಕ್ ಹೋಗಿ ಬರ್ತೀವಿ. ತಿಂದ ಕೂಡಲೇ ಹಾಗೆ ಮಲ್ಕೊಳ್ಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಾಯಿದ್ದೀವಿ. ಸೊ ನೋಡೋಣ, ನಾ ಅಂದರೆ ಸ್ವಲ್ಪ ವೇಟ್ ಗೇನ್ ಆದರೆ ಈ ರೀತಿಯಾಗಿ ಯೋಚನೆ ಮಾಡಿ ವಾಕಿಂಗ್ ಹೋಗುವಂಥದ್ದು ನಾವು. ಮತ್ತು ಟೆರೆಸ್ ಮೇಲೆ ಸುಮಾರು ಹೊತ್ತು ಅಲ್ಲೇ ವಾಕ್ ಮಾಡಿ ಬಂದ್ವಿ. ಪೂಜೆ ನೋಡ್ಬೋದು ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಸಿಂಪಲಾಗಿ ಪೂಜೆನ ಮಾಡ್ಕೋತೀನಿ. ಸೊ ಯಾವಾಗೂ ಅಷ್ಟೇ ಇದೇ ರೀತಿ ಇರುತ್ತೆ.
ಪೂಜೆ ಎಲ್ಲ ಮುಗಿಸಿ ಇವಾಗ ಊಟನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಅವಾಗೆ ಅಡುಗೆ ರೆಡಿ ಇದೆ, ಚಪಾತಿ ಮತ್ತು ಕಾಬೂರ್ ಕಡಲೆ ಸಾಂಬಾರನ್ನ ಮಾಡಿದ್ದೀವಿ. ನೋಡಿ ಕಾಬೂರ್ ಕಡಲೆ.
ಫಸ್ಟ್ ಊಟ ತಿಂದ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಮುಗಿಸ್ಕೊಂಡು ಹಾಗೆ ಬಟ್ಟೆನೂ ಒಣಗಾಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕಿ ಈ ರೀತಿ ನಾನು ದೇವ್ರಿಗೆ ಹಾಕಿರೋಂಥ ಹೂಗಳನ್ನ ಎಲ್ಲನೂ ಒಣಗಿಸ್ಬಿಟ್ಟು ಬಂದಿದ್ದೆ. ಬಟ್ ಎಲ್ಲನೂ ನೆಂದೋಗಿತ್ತು ಇವತ್ತು ಭಾನುವಾರ. ಸೊ ಅಲ್ಲೇ ಮನೆಗೆ ಅಂದರೆ ಕೆಳಗಡೆ ಎತ್ಕೊಂಬರೋದು, ಅಂಗಡಿಯಲ್ಲಿ ಇರ್ತೀನಲ್ವ, ಮಳೆ ಬಂದರೆ ಹೋಗಿ ಎತ್ತಕ್ಕಾಗೋದಿಲ್ಲ. ಸೊ ಬಟ್ಟೆ ಎಲ್ಲನೂ ನೆಂದೋಯ್ತು. ಸೊ ಅವತ್ತು ಒಣಗಿರೋಂಥ ಬಟ್ಟೆಗಳೆಲ್ಲನೂ ಎತ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಬಟ್ಟೆನ ಹಾಕ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಬಂದಿದ್ವಿ. ಇವತ್ತು ಆಚೆನೂ ವಾಕಿಂಗ್ ಹೋಗಲಿಲ್ಲ, ಅಲ್ಲೇ ಟೆರೆಸ್ ಮೇಲೇ ಮೂರು ನಾಲ್ಕು ರೌಂಡ್ ಹಾಕ್ಬಿಟ್ಟು ಮನೆಗೆ ಹೋಗಿ, ಏನು ಗೊತ್ತಾ, ಊಟ ಮಾಡಿದ ತಕ್ಷಣ ಒಂದು ಸ್ವಲ್ಪ ನಡಿಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ನಡೆದು, ಅಂದರೆ ಜೀರ್ಣ ಆಗೋದಿಲ್ಲ ಹಾಗೆ ಮಲ್ಕೊಂಬಿಟ್ರೆ ಅಂಥೇಳಿ ಅಲ್ಲಿ ಮೇಲೆ ಟೆರೆಸ್ ಮೇಲೆಲ್ಲ ಗಿಡದಕ್ಕೆ ನೀರು ಹಾಕಿ ಪಾಪು ಡ್ಯಾನ್ಸ್ ಮಾಡ್ತಾಯಿದ್ದ, ಹಾಗೆ ಅವನ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಬಂದ್ವಿ. ಸ್ವಲ್ಪ ಫುಲ್ ಕತ್ತಲೆ ಕತ್ತಲೆ ಇರುತ್ತೆ ನಮ್ಮ ಟೆರೆಸ್ ಮೇಲೆ, ಹಾಗಾಗಿ ನಾನು ಸಂಜೆ ಹೋಗಿ ವ್ಲಾಗ್ಸ್ನ ಮಾಡೋದಿಲ್ಲ, ಪೂರ್ತಿ ಕತ್ತಲೆ ಇರುತ್ತೆ. ಮತ್ತು ಫೋನ್ ಬ್ಯಾಟ್ರಿ ಕೂಡ ಅಷ್ಟೊಂದು ಬೆಳಕು ಬರೋಲ್ಲ. ಪಕ್ಕದ ಮನೆಯವರು ಲೈಟ್ ಹಾಕಿರ್ತಾರೆ, ಸೊ ಅವರು ಆಫ್ ಮಾಡಿಬಿಟ್ರೆ ಫುಲ್ಲು ಕತ್ತಲೆ ಇರುತ್ತೆ. ಹಾಗಾಗಿ ಮೇಲೆ ಅಷ್ಟೊಂದು ಹೋಗೋದಿಲ್ಲ. ಇಲ್ಲಾಂದರೆ ಪ್ರತಿ ವ್ಲಾಗ್ಸಲ್ಲಿ ನಾನು ಹಳೆ ಮನೆಯಲ್ಲಿ ಹಳೆ ಮನೆ ಹತ್ರ ಇದ್ದಾಗ ನಿಮಗೆ ಗಿಡಗಳೆಲ್ಲನೂ ತೋರಿಸ್ತಾ ಇದ್ನಲ್ವ. ಸೊ ಇವಾಗ ತೋರ್ಸೋಕ್ಕೆ ಆಗಲ್ಲ, ಕಾಣಿಸೋದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಹಾಗಾಗಿ ನಾನು ಜಾಸ್ತಿ ಮೇಲೆ ಟೆರೆಸ್ ವಿಡಿಯೋನ ಮಾಡೋದೇ ಇಲ್ಲ. ಸೊ ಇನ್ನೇನು ಗುರುವಾರ ಅಲ್ಲಿ ರಜೆ ಇರುತ್ತೆ, ಅವಾಗೆಲ್ಲ ಪೂರ್ತಿ ಕ್ಲೀನ್ ಮಾಡೋದಾಗ ಸೊ ನಾನು ವಿಡಿಯೋಲಿ ಪೂರ್ತಿ ಶೇರ್ ಮಾಡ್ಕೋತೀನಿ. ಸೊ ಗಿಡಗಳೆಲ್ಲ ಯಾವ್ದ್ಯಾವ್ದು ಇದೆ ಅಂತ ಎಲ್ಲ ಆಲ್ಮೋಸ್ಟ್ ಹೇಳಿದ್ದೀನಿ, ಬಟ್ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ತೋರಿಸ್ತೀನಿ. ಮತ್ತು ಕೆಲವು ಗಿಡ ಏನು ಹಾಕ್ಕೋಬೇಕು ಅನ್ನಲ್ಲ, ಊರಿಗೆ ಹೋಗ್ಬಿಟ್ಟು ಬಂದು ನಾನು ಕೆಲವು ಗಿಡಗಳನ್ನ ಹಾಕ್ಕೊಳ್ತೀನಿ. ನಮ್ಮಮ್ಮ ಊರಿಂದ ನಾನು ನಾಲ್ಕು ಐದು ವರ್ಷ ಆಯ್ತೇನೋ ಈ ಗಿಡನ ತಂದು, ಕಾಕಡ ಹೂವಿನ ಗಿಡ.
ಫುಲ್ಲು ಮೊಗ್ಗುಗಳು ಬಂದಿದೆ. ಅಂದರೆ ನಾನು ಫ್ಲವರ್ದು ಒಂದು ಗೊಬ್ಬರನ ಹಾಕಿದ್ದೆ, ಅಂದರೆ ಅದರಿಂದ ಗಿಡ ಒಣಗಿದ್ರು ಕೂಡ ಚೆನ್ನಾಗಿ ಚಿಗುರುತ್ತೆ ಮತ್ತು ಹೂವನ್ನು ಜಾಸ್ತಿ ಬಿಡುತ್ತೆ. ಸೊ ಅದನ್ನು ಇನ್ನೊಂದು ಸರಿ ಹಾಕಿದಾಗ ತೋರಿಸ್ತೀನಿ ಯಾವ ಥರ ಇರುತ್ತೆ. ಅಂದರೆ ಪ್ರತಿಯೊಬ್ಬರು ಫ್ಲವರ್ಸ್ ಪಾಟ್ಸ್ ಮಾಡ್ತಾರಲ್ಲ, ಅವ್ರ ಹತ್ರ ಸಿಗುತ್ತೆ ಈ ರೀತಿ ಗೊಬ್ಬರ. ಹಲಸಿನ ಗಿಡ ನೋಡ್ಬೋದು ಎಷ್ಟು ದೊಡ್ಡದಾಗಿ ಬರ್ತಾ ಇದೆ ಅಂತೇಳಿ. ಸೊ ಈ ಗಿಡನ ಮಣ್ಣಲ್ಲಿ ಹಾಕಿದ್ರೆ ಬೇಗ ದೊಡ್ಡದಾಗಿ ಬರುತ್ತೆ ಮತ್ತು ತುಂಬಾ ಸಿಹಿ ಹಣ್ಣು ಆಗಿರುತ್ತೆ ಅದು. ನಾನು ಊರಿಗೆ ಹೋದಾಗ ತಗೊಂಡೋಗಿ ಅಲ್ಲಿ ನಮ್ಮ ಅಣ್ಣವ್ರ ಮನೆ ಹತ್ರ ಗದ್ದೆಯಲ್ಲಿ ಹಾಕ್ಬಿಟ್ಟು ಬರಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಅಲ್ಲಿ ಹೋದಾಗ ಹಾಕಿದ್ರು ಕೂಡ ನಾನು ವಿಡಿಯೋ ಮಾಡ್ತೀನಿ. ಸೊ ಟೆರೆಸ್ ಮೇಲೆ ಬಂದು ನೋಡಿ ಈ ರೀತಿಯಾಗಿತ್ತು ನಮ್ಮ ಇವತ್ತಿನ ಟೆರೆಸ್ ವ್ಲಾಗ್. ಮತ್ತೆ ಬಂದು ಪಾಪು ಮತ್ತೆ ತಿಂತೀನಿ ಅಂತ ಹೇಳಿದೆ, ಹಾಗಾಗಿ ಅವನಿಗೂ ತಿನ್ನಿಸ್ಬಿಟ್ಟು ಅವನೇ ಕೈಯಿಂದ ತಿಂತಾ ಇದ್ದೆ. ಬಟ್ ಇನ್ನು ಅವ್ನು ತಿನ್ನಿಸ್ಬಿಟ್ಟು ಮಲಗಬೇಕು. ಅವನ ಕೈಯಿಂದ ಅಂತೂ ಅವ್ನು ತಿನ್ನಲ್ಲ, ಯಾವಾಗ ನಾ ಅಪರೂಪಕ್ಕೆ ಒಂದ್ಸರಿ ಒಂದು ಎರಡು ತುತ್ತು ತಿಂದು ಸಾಕು ಅಂದ್ಬಿಡ್ತಾನೆ. ಹಾಗಾಗಿ ನಾನೇ ಅವನ ಕೈಯಿಂದ ಹೊಟ್ಟೆ ತುಂಬ ಊಟನ ಮಾಡಿಸ್ಬಿಡ್ತೀನಿ. ಪಾಪು ಊಟ ತಿನ್ನಿಸಿ ತುಂಬಾ ಬಟ್ಟೆಗಳಿದೆ ಮಡ್ಚ್ಕೊಳ್ಳೋದು, ಎಲ್ಲನೂ ಮಡಚಿ ಇವತ್ತು ಬೀರುವಲ್ಲಿ ಹಾಕಿಡಬೇಕು. ಬೇಗ ಬೇಗನೆ ಮಡ್ಚಿ ಬಟ್ಟೆಗಳನ್ನ ಮಡ್ಚಿಟ್ಟು ಇನ್ನು ಮಲ್ಕೊಂಡು ಮತ್ತೆ ನಾಳೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು ಎಷ್ಟೊಂದು ಬಟ್ಟೆಗಳಿದೆ ಅಂತೇಳಿ. ಸೊ ಎಲ್ಲ ಇಷ್ಟು ಮಡ್ಚಿಡೋದಕ್ಕೆ ಅರ್ಧ ಗಂಟೆ ಆಗುತ್ತೆ ಇವಾಗ. ಅಂಜಲಿ ಬೇಗ ಬೇಗ ಮಡ್ಚು. ನೋಡಿ ಫೋನಲ್ಲಿ ಬ್ಯುಸಿ ಇದ್ದಾಳೆ. ಮನೆಗೆ ಬಂದು ಟೀನ ಮಾಡ್ಕೋತಾ ಇದ್ದೀನಿ. ಟೈಮ್ ಲೇಟ್ ಆಗಿತ್ತು ಇವತ್ತು, ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಹಾಗೆ ಅನ್ನ ಕೂಡ ಇದೆ ಇವತ್ತು. ಅನ್ನದ ಈ ಅನ್ನನೇ ಯೂಸ್ ಮಾಡಿಕೊಂಡು ಬಿಸಿಬೇಳೆ ಬಾತ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ತೊಗರಿಬೇಳೆ ಮತ್ತು ಹೆಸರುಬೇಳೆ ಇತ್ತು, ಇದನ್ನು ಇವಾಗ ತೊಳೆದ್ಬಿಟ್ಟು ನಾನು ಯಾವ ಥರ ಹೆಸರುಬೇಳೆನೂ ಇದು ಮಾಡಿಕೊಂಡು ಯಾವ ರೀತಿ ಮಾಡ್ಕೋತೀನಿ ಇದು ಬಿಸಿಬೇಳೆ ಬಾತ್ ಅಂತ ತೋರಿಸ್ತೀನಿ. ರೈಸ್ ವೇಸ್ಟ್ ಆಗಬಾರ್ದು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಮನೇಲಿ ರೈಸ್ ಇದ್ದಾಗ ತುಂಬ ಏನೋ ಇಷ್ಟ ಆಗುತ್ತೆ ಎಲ್ಲರಿಗೂ. ಬೇಳೆನ ಫಸ್ಟು ತೊಳೆದ್ಬಿಟ್ಟು ಇಲ್ಲಿ ಬೇಳೆನ ವಾಶ್ ಮಾಡಿಕೊಂಡು ಇವಾಗ ಕರೆಕ್ಟಾಗಿ ಒಂದೂವರೆ ಲೋಟ ನೀರು ಹಾಕೋತೀನಿ ಲೋಟದಿಂದ. ನೋಡಿ, ಒಂದೂವರೆ ಲೋಟ ನೀರು ಹಾಕಿದ್ದಾಯಿತು. ಒಂದು ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕೋತೀನಿ. ಇದು ಬೆಳಿಗ್ಗೆ ರೈಸ್ ಏನಿದೆ ಇವಾಗ ಇದನ್ನು ಪೂರ್ತಿಯಾಗಿ ಉದುರು ಉದುರಾಗಿ ಮಾಡಿಕೊಂಡು ಈ ಬೇಳೆ ನೀರೇನಿದೆ ಇದಕ್ಕೇನೆ ಸೇರಿಸ್ಬಿಟ್ಟು ಕರೆಕ್ಟಾಗಿ ಮೂರು ವಿಸಿಲ್ ಹಾಕಿಸ್ಕೋತೀನಿ. ಮೆತ್ತಗೆ ಬೇಯಬೇಕು ಅನ್ನ. ಇವಾಗ ನಾನು ಎರಡು ಮೂರು ವಿಜಿಲ್ನ ಹಾಕಿಸ್ಕೋತೀನಿ. ಮೂರು ವಿಜಿಲ್ ಆದೋಗೋ ಅಷ್ಟರಲ್ಲಿ ಈ ಕಡೆ ನಾವು ವೆಜಿಟೇಬಲ್ನ ಯಾವ ರೀತಿ ನಾವು ಬೆಳಿಗ್ಗೆ ಅನ್ನ ಇದ್ದರೂ ಕೂಡ ರುಚಿಯಾಗಿ ಬಿಸಿಬೇಳೆಬಾತನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಜಿಲ್ ಹಾಕಲಿ, ಅಷ್ಟರಲ್ಲಿ ನಾನು ಈ ಕಡೆ ತರಕಾರಿನ ಫ್ರೈ ಮಾಡ್ಕೋತೀನಿ. ನೋಡಿ, ಇಲ್ಲಿ ತರಕಾರಿ ನಾನು ಬಟಾಣಿ ಮತ್ತು ಬೀನ್ಸು, ನೂಕಲು, ಕ್ಯಾರೆಟು ಇಷ್ಟು ತರಕಾರಿನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ.
ಎರಡು ಈರುಳ್ಳಿ ಸಣ್ಣ ಸಣ್ಣದು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಟೊಮೆಟೊ ಚಿಕ್ಕ ಚಿಕ್ಕದಾಗಿ ದಪ್ಪ ದಪ್ಪ ಪೀಸ್ನ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇದನ್ನು ಒಗ್ಗರಣೆ ಮಾಡ್ಕೊಂಡ್ಬಂದ್ಬಿಡೋಣ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡ್ಕೊಂಡಾಗ. ಇಲ್ಲಿ ಕುಕ್ಕರ್ ಕೂಡ ವಿಸಿಲ್ ಹಾಕಿದ್ದೆ, ತಣ್ಣಗಾಗಲಿ. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ತರಕಾರಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಾಗ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಬಿಸಿ ಆದ ಕೂಡಲೇ ಇಲ್ಲಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದೆರಡು ಕಟ್ ಮಾಡಿ. ಮತ್ತು ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಶುಂಠಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಆಗಲಿ. ಟೊಮೆಟೊ ಸಾಫ್ಟ್ ಆಗೋವರೆಗೂ ಕ್ರಂಚಿಯಾಗಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ವೆಜಿಟೇಬಲ್ ಹಾಕೋತೀನಿ. ಇದೆಲ್ಲ ಫ್ರೈ ಆಗಿದೆ. ಎಲ್ಲ ತರಕಾರಿಗಳನ್ನ ಹಾಕೋತಾ ಇದ್ದೀನಿ. ಮತ್ತೆ ಬಟಾಣಿ ಹಾಕಿದ ತಕ್ಷಣ ಇದು ಕ್ಲೋಸ್ ಮಾಡಬೇಕು, ಸಿಡಿಯತ್ತೆ ಬಟಾಣಿಗಳು. ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಮುಚ್ಚಿಡೋಣ ಒಂದು ಪ್ಲೇಟಿಂದ. ಎಲ್ಲ ಕ್ರಂಚಿಯಾಗಿ ಫ್ರೈ ಆಗ್ತಾ ಇದೆ. ಇವಾಗ ಕಡಿಮೆ ಉರಿ ಮಾಡಿ ಇಟ್ಟಿದ್ದೀನಿ. ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು ಐದು ನಿಮಿಷ ಈ ರೀತಿ ಎಣ್ಣೆಲಿ ಫ್ರೈ ಫ್ರೈ ಮಾಡಿಕೊಂಡ್ರೆ ವೆಜಿಟೇಬಲ್ ಎಲ್ಲಾನು ಚೆನ್ನಾಗಿ ಬೆಂದೋಗುತ್ತೆ. ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಸೊ ಈ ಗೊಜ್ಜು ರೆಡಿ ಆಗೋಗುತ್ತೆ. ಇನ್ನೂ ಆಗಬೇಕು, ಇನ್ನೊಂದು ಟೂ ಮಿನಿಟ್ಸ್ ಈ ಥರ ಮುಚ್ಚಿಡೋಣ. ಫ್ರೆಂಡ್ಸ್, ಇಲ್ಲಿ ಬೆಂದಿದೆ ಅನ್ನ. ಕುಕ್ಕರ್ ತಣ್ಣಗಾದ್ಮೇಲೆ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ಹೇಳಿ. ಓಕೆನಾ, ಇಷ್ಟೇ ಇದ್ದರೆ ಸಾಕು. ತುಂಬಾ ಟೇಸ್ಟಿ ಇರುತ್ತೆ. ಸೊ ಬಿಸಿ ಅನ್ನಕ್ಕಿಂತನೂ ಇನ್ನೂ ಟೇಸ್ಟಿ ಇರುತ್ತೆ. ಮೆತ್ತಗೆ ಬೆಂದಿದೆ ಅನ್ನ ನೋಡಿ. ಎಷ್ಟೋ ಕಡಿಮೆ ಅನ್ನ ಹಾಕಿ ಅಕ್ಕಿ ಅನ್ನ ಹಾಕಿದೆ ಬೆಂದಿರೋದು. ಕುಕ್ಕರ್ ತುಂಬ ಆಗಿದೆ. ಈ ಕಡೆ ವೆಜಿಟೇಬಲ್ ಕೂಡ ಬೆಂದಿದೆ. ಇವಾಗ ಏನೇನು ಸೇರಿಸ್ಕೊಳ್ಳೋಣ ಅಂದರೆ, ನಾನು ಎಮ್ ಟಿ ಆರ್ ಅವ್ರದ್ದು ಎರಡು ಬಿಸಿಬೇಳೆ ಬಾತ್ ಪುಡಿನ ತೊಗೊಂಡಿದ್ದೀನಿ. ಸೊ ಎರಡು ಪ್ಯಾಕೆಟ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ವೆಜಿಟೇಬಲ್ ಜೊತೆನೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ತೀನಿ ಇವಾಗ, ಒಂದು ಲೋಟ ಅರ್ಧ ಲೋಟ ನೀರು ಹಾಕ್ತೀನಿ. ನೋಡಿ, ಇಷ್ಟು ನೀರು ಹಾಕ್ತಾ ಇದ್ದೀನಿ. ಸೊ ಇಷ್ಟು ನೀರಾದರೆ ಸಾಕಾಗತ್ತೆ. ಇವಾಗ ಹೈ ಫ್ಲೇಮ್ ಗ್ಯಾಸ್ ಇಟ್ಟು ಇದನ್ನು ಒಂದು ಸ್ವಲ್ಪ ಕುದಿಯಲಿ. ಕುದ್ದೆ ಹೋದ್ರೂ ಪರವಾಗಿಲ್ಲ, ಇಷ್ಟು ಮಾತ್ರ ಇದ್ರೆ ಸಾಕು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟೇ. ಅವಾಗೆ ಅನ್ನಕ್ಕೆ ನಾನು ಉಪ್ಪು ಹಾಕಿದ್ದೀನಿ. ಸೊ ಉಪ್ಪು ಇಷ್ಟು ಮಾತ್ರ ಇದ್ದರೆ ಸಾಕಾಗತ್ತೆ. ಸೊ ಇವಾಗ ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಅನ್ನ ಏನಿದೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಬೆಂದಿರೋಂಥ ಅನ್ನನ ಇವಾಗ ನಾವು ಡೈರೆಕ್ಟಾಗಿ ಸೊ ಇಲ್ಲೇನು ಗೊಜ್ಜು ಮಾಡ್ಕೊಂಡಿದ್ದೀವೋ ಬಿಸಿಬೇಳೆ ಬಾತ್ಗೆ ಅದ್ರಲ್ಲಿ ಸೇರಿಸ್ಕೊತೀನಿ ಫುಲ್ಲು.
ಎಲ್ಲ ಅನ್ನನೂ ಇದರಲ್ಲಿ ಹಾಕಿದ್ದೀನಿ. ಇವಾಗ ನೀಟಾಗಿ ಫುಲ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂಥೇಳಿ ಬಿಸಿಬೇಳೆಬಾತ್ ನೋಡಿ ಆಗಿದೆ. ಸೊ ಈ ರೀತಿಯಾಗಿ ಮಾಡಿದ್ದೀನಿ ನಾನು, ಎಷ್ಟು ಚೆನ್ನಾಗಾಗಿದೆ ನೋಡ್ಬೋದು. ಇಷ್ಟಾದರೆ ಸಾಕಾಗತ್ತೆ. ಸೊ ತುಂಬಾ ಟೇಸ್ಟ್ ಇರುತ್ತೆ. ತುಪ್ಪ ಮತ್ತು ಖಾರ ಬೂಂದಿ ಹಾಕ್ಕೊತೀನಿ, ರುಚಿಯಾಗಿರುತ್ತೆ. ಚಳಿಗೆ ಬಿಸಿ ಬಿಸಿ ದಿಢೀರ್ ಅಂತ ಮಾಡ್ಕೊಳ್ಳೋಂಥ ಬಿಸಿಬೇಳೆಬಾತು. ಬೆಳಿಗ್ಗೆ ರೈಸ್ ಏನಾರ ಮಿಕ್ಬಿಟ್ರೆ ಸೊ ಈ ರೀತಿ ಸಂಜೆ ಟೈಮ್ ಮಾಡ್ಕೊಳ್ಳಿ. ಇವಾಗ ಅಕ್ಕಿ ಎಷ್ಟೊಂದು ರೇಟ್ ಕೊಟ್ಟು ತಂದಿರ್ತೀವಿ. ಸೊ ಅದನ್ನು ಅನ್ನನ ಬಿಸಾಕೋ ಬದಲು ಈ ರೀತಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ಒಂದು ಮಾಮೂಲಿ ರೈಸ್ ಅನ್ನ ತಿನ್ನೋದ್ಕಿಂತ ಈ ರೀತಿ ಸ್ವಲ್ಪ ಜಾಸ್ತಿನೇ ತಿಂತಾರೆ. ನಮ್ಮ ಮನೇಲಿ ಈ ರೀತಿ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ವಾ ಈ ರೀತಿಯಾಗಿ ನಾನು ಬಿಸಿಬೇಳೆ ಬಾತ್ ಮಾಡಿರೋದು ಅಂತೇಳಿ ಕಮೆಂಟ್ ಮಾಡಿ. ಓಕೆ ಬನ್ನಿ ಇವಾಗ ಊಟ ಮಾಡಿಬಿಡೋಣ. ಬಿಸಿ ಬಿಸಿ ಇರುವಾಗಲೇ ತಿಂದ್ಬಿಡ್ಬೇಕು, ತುಂಬ ಟೇಸ್ಟ್ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡೋದು ಬಿಸಿ ಬಿಸಿ ಬಿಸಿಬೇಳೆ ಬಾತು ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ಏನಾನ ಅನ್ನ ಮಿಕ್ಬಿಟ್ರೆ ಸೊ ಈ ರೀತಿ ಮಾಡ್ಕೊಂಡು ನೋಡಿ. ಜಸ್ಟ್ ಟೂ ಪ್ಯಾಕೆಟ್ಸ್ ಬಿಸಿಬೇಳೆ ಬಾತ್ ಇಲ್ಲಿ. ಸೊ ನಿಮ್ಗೆ ಯಾವ ಹೋಟ್ಲಲ್ಲೂ ಈ ರೀತಿ ಸಿಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕ್ಕೊಂಡು ನೀವು ತಿನ್ಬೋದು, ಅಷ್ಟು ರುಚಿಯಾಗಿರುವಂಥ ಬಿಸಿಬೇಳೆಬಾತ್ ರೆಡಿ ಆಯಿತು. ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ಟು ಮತ್ತೆ ಆಮೇಲೆ ಸಿಗೋಣ, ಓಕೆನಾ ಫ್ರೆಂಡ್ಸ್? ಇವತ್ತಿನ ಬಿಸಿಬೇಳೆ ಬಾತ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಅನ್ನ ಏನಾರ ಮಿಕ್ಕಿದಾಗ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಮತ್ತೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಮತ್ತೆ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ವಿಡಿಯೋ ನೋಡಿ ಏನಿಸ್ತು ಅಂತೇಳಿ ಪ್ಲೀಸ್ ಸಬ್ಸ್ಕ್ರೈಬ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಆಲ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾಳೆ ಒಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್.
ನೋಡಿ ಗಾಯ್ಸ್, ಈಗ ಮಲಗಬಹುದು ಆಗ್ಬಿಟ್ಟಿದೆ.
ತುಂಬಾ ರುಚಿಯಾಗಿರುತ್ತೆ. ಸೊ ತಪ್ಪದಿರ ಈ ರೀತಿಯಾಗಿ ರೈಸ್ ಮಿಕ್ದಾಗ ಮಾಡ್ಕೊಂಡು ನೋಡಿ, ಸಖತ್ ಟೇಸ್ಟಿ ಕ್ರಂಚಿಯಾಗಿರುವಂಥ ತರಕಾರಿಯೊಂದಿಗೆ ಬಿಸಿಬೇಳೆಬಾತ್ ರೆಡಿ.